ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪಿತೃಪಕ್ಷದಲ್ಲಿ ವಿಶೇಷವಾಗಿ ಪಿತೃದೇವತೆಗಳ ಅನುಗ್ರಹವನ್ನು ನಾವು ಪಡೆದುಕೊಳ್ಳಲೇಬೇಕು ಮತ್ತು ನಮ್ಮ ಹಿರಿಯರ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕು. ಅದಕ್ಕೆ ಒಂದು ಒಳ್ಳೆಯ ಅವಕಾಶ ಇರೋದೇ ಪಿತೃಪಕ್ಷದಲ್ಲಿ. ಪ್ರತಿಯೊಬ್ಬರೂ ಕೂಡ ಪಿತೃಕಾರ್ಯವನ್ನು ಮಾಡಬೇಕು. ಅಧಿಕಾರಿಗಳೆಲ್ಲರೂ ಕೂಡ, ಎಲ್ಲರೂ ಅಂದರೆ ಯಾರಿಗೆ ತಂದೆ ತಾಯಿ ಇಲ್ವೋ ಅವರು ಪಿತೃಪಕ್ಷದಲ್ಲಿ ವಿಶೇಷವಾಗಿ ತಂದೆ ತಾಯಿಗಳ ಆರಾಧನೆಯನ್ನು ಮಾಡಬೇಕು. ಅದಕ್ಕೋಸ್ಕರವೇ ಇರುವಂಥದ್ದು ಈ ಪಿತೃಪಕ್ಷ. ಇದೇ ಪಿತೃಪಕ್ಷದಲ್ಲಿ ಇನ್ನೆರಡು ದಿವಸಗಳ ಕಳೆದ ಮೇಲೆ ಕೃಷ್ಣಾಷ್ಟಮಿ ಕೂಡ ಸೌರಮಾಸದ ಪ್ರಕಾರ ಬರ್ತಾ ಇದೆ. ನಾವೆಲ್ಲರೂ ಕೂಡ ಹಿಂದೆ ಶ್ರಾವಣದಲ್ಲಿ ಕೃಷ್ಣಾಷ್ಟಮಿನ ಆಚರಣೆ ಮಾಡಿದ್ದೀವಿ. ಆದರೆ ಸೌರಮಾನದವರು ಈ ಪಿತೃಪಕ್ಷದಲ್ಲಿ ಬರುವ ಕೃಷ್ಣಾಷ್ಟಮಿಯ ಎಲ್ಲ ಪಿತೃಗಳಿಗೂ ಪತಿಯಾದ ಶ್ರೀಕೃಷ್ಣ ಪರಮಾತ್ಮನ ಜನ್ಮಾವತಾರದ ಒಂದು ಜಯಂತಿ ಆಚರಣೆಯನ್ನು ಕೂಡ ಮಾಡ್ತಾರೆ. ಸಿಂಹಮಾಸ, ಭಾದ್ರಪದ ಮಾಸ, ಪಿತೃಪಕ್ಷ ಇದೆಲ್ಲವೂ ಕೂಡ ಒಂದರ ಮೇಲೆ ಒಂದು ಕೂಡಿ ಬಂದಿರುವಂತಹ ಈ ಪರ್ವಕಾಲದಲ್ಲಿ ಪಿತೃದೇವತೆಗಳ ಅನುಗ್ರಹಕ್ಕೋಸ್ಕರ ಹಾಗೂ ಸಕಲ ಪಿತೃಗಳಿಗೂ ಪಿತೃ ಆಗಿರುವಂತಹ ಶ್ರೀಕೃಷ್ಣ ಪರಮಾತ್ಮನ ಅನುಗ್ರಹದ ಉದ್ದೇಶಕ್ಕೋಸ್ಕರ ಪ್ರತಿಯೊಬ್ಬರೂ ಕೂಡ ಈ ಒಂದು ನಿಟ್ಟಿನಲ್ಲಿ ಪ್ರಯತ್ನವನ್ನು ಪಡಬೇಕು. ನಮಗೆ ಪ್ರತಿನಿತ್ಯವೂ ಪಿತೃದೇವತೆಗಳ ಅನುಗ್ರಹವನ್ನು ಪಡೆದುಕೊಳ್ಳಲಿಕ್ಕೆ, ಅವರ ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಆಗದೇ ಇದ್ದಾಗ ಕೊನೆಯ ಮಹಾಲಯ ಅಮಾವಾಸ್ಯೆಯ ದಿವಸ ಆಚರಣೆ ಮಾಡಬೇಕು. ಆಗ ನಾವು ಮಾಡುವ ಪಿತೃದೇವತೆಗಳ ಆರಾಧನೆಗೆ ಬಹಳ ದೊಡ್ಡ ಫಲವನ್ನು ಶಾಸ್ತ್ರಕಾರರು ಹೇಳಿದ್ದಾರೆ. ಆದ್ದರಿಂದ ಈ ಪಿತೃಪಕ್ಷದಲ್ಲಿ ಮಂಗಳ ಕಾರ್ಯಗಳನ್ನು ಮಾಡಬಾರ್ದು ಅಂತ ಯಾಕೆ ಹೇಳ್ತಾರೆ ಅಂದರೆ, ನೀವು ಕೇವಲ ಪಿತೃದೇವತೆಗಳ ಅನುಗ್ರಹಕ್ಕೋಸ್ಕರ ಅವರ ಸೇವೆಯನ್ನು ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರವೇ ಹೇಳ್ತಾರೆ. ಆದ್ದರಿಂದ ಬೇರೆ ಎಲ್ಲ ಕೆಲಸಗಳನ್ನು ಬಿಟ್ಟು ಪಿತೃದೇವತೆಗಳ ಅನುಗ್ರಹಕ್ಕೋಸ್ಕರವನ್ನು ಪ್ರಯತ್ನ ಪಡಬೇಕು. ಈ ನಿಟ್ಟಿನಲ್ಲಿ ನಾವು ರಾಯರ ನಾಮಲೇಖನ ಯಜ್ಞವನ್ನು ಕೂಡ ಮಾಡಬೇಕು. ಪಿತೃದೇವತೆಗಳ ಅನುಗ್ರಹಕ್ಕೋಸ್ಕರ ಒಂದು ವೇಳೆ ನಮ್ಮ ಪಿತೃಗಳಿಗೆ ಸದ್ಗತಿ ಆಗದೇ ಇದ್ದರೆ ಅವರಿಗೆ ಸದ್ಗತಿ ಆಗಬೇಕು ಅನ್ನುವಂಥ ಉದ್ದೇಶದಿಂದ ರಾಯರ ನಾಮಲೇಖನವನ್ನು ಮಾಡಬೇಕು. ರಾಯರ ನಾಮಲೇಖನವನ್ನು ಅನೇಕರು ಮಾಡ್ತಾನೇ ಇದ್ದಾರೆ. ಪ್ರತಿಯೊಬ್ಬರೂ ಕೂಡ ಇದರ ಫಲಾನುಭವಿಗಳಾಗ್ತಾ ಇದ್ದಾರೆ. ಇದರಲ್ಲಿ ಯಾರು ಯಾವುದೇ ಥರ ವಿಚಿತ್ರ ಸಂದೇಶಗಳನ್ನು ಹೇಳಿದ್ರೂ ನೀವು ಅದರ ಬಗ್ಗೆ ಯೋಚನೆ ಮಾಡಬೇಡಿ. ಯಾಕೆಂದರೆ ಒಮ್ಮೆ ನಾವು ರಾಯರ ಮಂತ್ರವನ್ನು ಜಪ ಮಾಡಿದ್ರೆ ಎಷ್ಟು ಪುಣ್ಯವೋ ಅದಕ್ಕಿಂತ ನೂರು ಪಟ್ಟು ಪುಣ್ಯ ರಾಯರ ನಾಮಲೇಖನದಿಂದ ಪ್ರಾಪ್ತವಾಗುತ್ತೆ. ಹಾಗೂ ರಾಯರ ನಾಮಲೇಖನ ಅಂದರೆ ಇದು ಕೇವಲ ಮಂತ್ರಾಲಯ ಪ್ರಭುಗಳಾದ ರಾಯರ ಹೆಸರು ಅಂತ ಸರ್ವಥಾ ತಿಳಿದುಕೊಳ್ಬೇಡಿ, ಅದು ಶುದ್ಧ ತಪ್ಪು ಆಗುತ್ತೆ. ಯಾಕೆಂದರೆ ಗುರುರಾಯರು ರಾಮದೇವರ ಸೇವಕರು. ಅವರು ರಾಮದೇವರ ಹೆಸರಿನಿಂದ ಕಲಿಯುಗದ ಎಲ್ಲ ಪಾಪಿಗಳು ತಮ್ಮ ಪಾಪವನ್ನು ಪರಿಹಾರ ಮಾಡಿಕೊಳ್ಳಬೇಕು ಅನ್ನುವಂಥ ಉದ್ದೇಶದಿಂದ ಶ್ರೀರಾಘವೇಂದ್ರ ಎಂಬ ನಾಮವನ್ನು ಅವರು ಧಾರಣೆ ಮಾಡಿದ್ದಾರೆ. ಆದ್ದರಿಂದ ಶ್ರೀರಾಘವೇಂದ್ರ ಅಂತ ನೀವು ಒಂದು ಲಕ್ಷ ಬಾರಿ ಬರೆದರೆ ಅದರ ರಾಮಕೋಟಿ ಬರೆದ ಪುಣ್ಯ ನಿಮ್ಮ ಪಾಲಿಗೆ ಬರುತ್ತೆ. ರಾಮಕೋಟಿಯ ಬರವಣಿಗೆ ಅದು ನಮ್ಮ ಸಂಪ್ರದಾಯದಲ್ಲಿ ಅನೂಚಾನವಾಗಿ ಬಂದಿರುವಂಥದ್ದು. ಅನೇಕ ಕಡೆ ನಮ್ಮ ದೇಶದ ಉದ್ದಗಲಕ್ಕೂ ಅನೇಕ ಮಹನೀಯರು ಈ ಮೂಲಕ ಸಾಧನೆಯನ್ನು ಮಾಡಿಕೊಂಡು ಧನ್ಯರಾಗಿದ್ದಾರೆ. ಅನೇಕ ಗುರುಗಳು ಕೂಡ ಇಂಥ ಒಳ್ಳೆ ಒಳ್ಳೆಯ ಕಾರ್ಯಗಳನ್ನು ಮಾಡಿದ್ದಾರೆ. ಆದ್ದರಿಂದ ರಾಯರ ನಾಮಲೇಖನ ಒಂದು, ಇನ್ನೊಂದು ಶಾಸ್ತ್ರಗ್ರಂಥಗಳ ಲೇಖನವನ್ನೆಲ್ಲ ಮಾಡ್ತಾರೆ. ಅದರಿಂದ ನಮಗೆ ಅಪೂರ್ವ ಉತ್ಪತ್ತಿ ಆಗಬೇಕು, ಪುಣ್ಯ ಬರಬೇಕು ಅನ್ನುವಂಥ ಉದ್ದೇಶದಿಂದ. ಆದ್ದರಿಂದ ರಾಯರ ನಾಮಲೇಖನದಲ್ಲಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನದಲ್ಲಿ ರಾಮಕೋಟಿ ಅಡಗಿದೆ. ಹಾಗೂ ಅದು ಹನುಮದೇವರ ಹೆಸರು. ಯಾಕೆ ಯಾಕೆ ಅಂದರೆ ರಾಘವ ಅಂದರೆ ರಾಮದೇವರು, ಅವರೇ ಇಂದ್ರ ಸ್ವಾಮಿಯಾಗಿ ಉಳ್ಳವರು, ಅದು ಹನುಮದೇವರು. ಅದರಿಂದ ಹನುಮಂತ ದೇವರ ಹೆಸರು ಕೂಡ ಆಗುತ್ತೆ. ಹನುಮಂತ ದೇವರ ಅನುಗ್ರಹವನ್ನು ಪಡೆದುಕೊಳ್ಳದೇ ಇದ್ದರೆ ನಾವು ಬದುಕಿದ್ದೇ ವ್ಯರ್ಥ. ಅದು ಎಲ್ಲರಿಗೂ ಕೂಡ ಗುರುಗಳು ಅಂದರೆ ಅದು ಹನುಮಂತ ದೇವರು. ಗುರುರಾಯರಿಗೂ ಗುರುಗಳು ಹನುಮಂತ ದೇವರು. ಅನಂತರ ನಮ್ಮ ಮಂತ್ರಾಲಯ ಪ್ರಭುಗಳು, ನಮ್ಮೆಲ್ಲರ ಇಷ್ಟಾರ್ಥಗಳನ್ನು ಪೂರೈಸುವಂತಹ ಮಂತ್ರಾಲಯ ಪ್ರಭುಗಳು, ಅವರ ಅನುಗ್ರಹವನ್ನು ಕೂಡ ನಾವು ಪಡೆದುಕೊಳ್ಳಬೇಕು. ಹೀಗೆ ಕ್ರಮವಾಗಿ ನಾವು ಶ್ರೀರಾಘವೇಂದ್ರ ಅಂತ ಬರೆಯಬೇಕಾದರೆ ಅನುಸಂಧಾನವನ್ನು ಎಚ್ಚರದಲ್ಲಿ ಇಟ್ಟುಕೊಂಡು ಮಾಡಬೇಕು. ತುಂಬ ಪರಮೋತ್ಕೃಷ್ಟವಾದ ಕಾರ್ಯ ಇದು. ಇದರಲ್ಲಿ ಯಾರು ಏನೇ ಮಾತ್ಸರ್ಯದಿಂದ ಕಲ್ಲು ಹಾಕಿದ್ರೆ ತಲೆ ಕೆಡಿಸ್ಕೊಳ್ಬೇಡಿ. ಈ ನಿಟ್ಟಿನಲ್ಲಿ ಅನೇಕರು ಸಾಧನೆಯನ್ನು ಮಾಡ್ತಿದ್ದಾರೆ. ಇವತ್ತಿನ ದಿವಸ ಶ್ರೀಮತಿ ಲತಾ ಸುರೇಶ್ ಅವರು ತಮ್ಮ ಅನುಭವವನ್ನು ಹೇಳೋರಿದ್ದಾರೆ. ಶಿವಮೊಗ್ಗದ ಜಿಲ್ಲೆಯಲ್ಲಿ ವಾಸ ಮಾಡ್ತಾ ಇರುವಂತಹ ಇವರು ರಾಯರ ನಾಮಲೇಖನ ಬರೆಯುವ ಸಾಮರ್ಥ್ಯವನ್ನೇ ಇವರು ಕಳೆದುಕೊಂಡಿದ್ದರು ಅನಾರೋಗ್ಯ ನಿಮಿತ್ತವಾಗಿ. ಪಂಗುಹು ಖಂಜೋಪಿ ವಾಜನ ಇತ್ಯಾದಿಯಾಗಿ ಹೇಳಿದಂತೆ ಎಂಥವರು ಕೂಡ ಎಂಥ ಸಾಮರ್ಥ್ಯವನ್ನು ಬೇಕಾದ್ರೆ ಪಡಿತಾರೆ ಗುರುರಾಯರ ಅನುಗ್ರಹ ಇದ್ದರೆ. ಅಂದರೆ ಇವರೂ ಕೂಡ ಒಂದು ಲಕ್ಷ ಬಾರಿ ರಾಯರ ನಾಮಲೇಖನವನ್ನು ಮಾಡಿದ್ದಾರೆ. ಸಾಮಾನ್ಯವಾಗಿ ಒಳ್ಳೆಯ ಆರೋಗ್ಯ ಇರುವವರಿಗೂ ಕೂಡ ಬರೆಯುವುದು ಅಷ್ಟು ಸುಲಭ ಅಲ್ಲ. ಕೈ ನೋವು ಬರುತ್ತೆ, ಸ್ಪಾಂಡಿಲೈಟಿಸ್ ಪ್ರಾಬ್ಲಮ್ ಬರುತ್ತೆ. ಆದರೆ ಇವರು ಈ ಅನಾರೋಗ್ಯದಲ್ಲಿ ಇರೋರು ಸುಖವಾಗಿ ಬರೆದು ಅದನ್ನು ಮುಗಿಸಿ ಒಳ್ಳೆ ಉತ್ಸಾಹದಲ್ಲಿ ಈಗಲೂ ಕೂಡ ಅವರಿದ್ದಾರೆ. ಅದರಿಂದ ಎಲ್ಲ ಸಮಸ್ಯೆಗಳನ್ನು ಅವರು ಪರಿಹಾರ ಮಾಡಿಕೊಂಡಿದ್ದಾರೆ. ನಮ್ಮ ಅನುಭವಕ್ಕಿಂತ ಮಿಗಿಲಾದದ್ದು ಯಾವುದೂ ಇಲ್ಲ. ಅನುಭವನ ಅಪಲಾಪ ಮಾಡಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ಆದ್ದರಿಂದ ರಾಯರ ನಾಮಲೇಖನವನ್ನು ನೀವು ಮಾಡಿ.
ಪ್ರಕೃತ ಶಿವಮೊಗ್ಗದ ಜಿಲ್ಲೆಯಲ್ಲಿ ವಾಸ ಮಾಡ್ತಾ ಇರುವಂತಹ ಶ್ರೀಮತಿ ಲತಾ ಸುರೇಶ್ ಅವರು ಈಗ ಮಾತನಾಡ್ತಾರೆ, ಕೇಳೋಣ ಬನ್ನಿ.
ಹರೇ ಶ್ರೀನಿವಾಸ, ಗುರು ರಾಘವೇಂದ್ರ. ನನ್ನ ಹೆಸರು ಲತಾ ಅಂತ. ನಾನು ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ಹಾರೋಗೊಪ್ಪ ಎನ್ನೋ ಒಂದು ಊರಿಂದ ನಾನು ಮಾತಾಡ್ತಾ ಇದ್ದೀನಿ. ನಾಮಲೇಖನ ಯಜ್ಞವನ್ನು ಯೂಟ್ಯೂಬ್ನಲ್ಲಿ ತಿಳಿಸಿದ ವಿದ್ವಾಂಸ ಬೊಮ್ಮತ್ತಿ ವೆಂಕಟೇಶಾಚಾರ್ಯ ಗುರುಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ನಾನು ನಾಮಲೇಖನವನ್ನು ಬರೆಯಲು ಪ್ರಾರಂಭಿಸಿದಾಗ ನನಗೆ ಹೆದರಿಕೆಯಾಗಿತ್ತು. ಏಕೆಂದರೆ ನನಗೆ ಒಂದು ಕೋಟಿ ಬಾರಿ ನಾ ನಾಮಲೇಖನ ಮಾಡಬೇಕಲ್ಲ, ನನಗೆ ಸ್ವಲ್ಪ ಅರ್ಥೈಟಿಸ್ ಪ್ರಾಬ್ಲಮ್ ಇದ್ದಿದ್ದರಿಂದ ಕೈಗಳು ಬರೆಯೋಕ್ಕಾಗುತ್ತೋ ಇಲ್ವೋ ಅಂತ ನನಗೆ ಹೆದರಿಕೆ ಆಗಿತ್ತು. ಆದರೆ ನಾನು ಹೆದರದೆ ಬರೆಯೋಕ್ಕೆ ಶುರು ಮಾಡಿದೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ನನಗೆ ಅತ್ಯಂತ ಅನಾಯಾಸವಾಗಿ ಮತ್ತು ಕೈಯಲ್ಲಿ ಬರೆಯಲು ಶಕ್ತಿ ತುಂಬಿದ, ಅನಾಯಾಸವಾಗಿ ಅಂತಂದರೆ ನನಗೆ ಈಸಿಯಾಗಿ ಬರೆಯೋದಕ್ಕೆ ನನಗೆ ಶಕ್ತಿ ತುಂಬಿದರು. ಇದು ನನಗೆ ಅಸಾಧ್ಯ ಎನ್ನುವಷ್ಟರಲ್ಲಿ ಸಾಧ್ಯವಾಯಿತು. ಇದೊಂದು ರಾಯರ ಪವಾಡವೇ ಸರಿ. ನಾಮಲೇಖನ ಬರೆಯುತ್ತಾ ಬರೆಯುತ್ತಾ ಮನೆಯಲ್ಲಿ ನೆಮ್ಮದಿ, ಶಾಂತಿ, ಸಮಾಧಾನ, ಆರೋಗ್ಯ, ಇನ್ನು ಆರೋಗ್ಯ ಎಲ್ಲ ರೀತಿಯಲ್ಲೂ ನನಗೆ ಒಳ್ಳೆಯದು ಅಂತ ಅನ್ನಿಸ್ತು. ಒಳ್ಳೆಯ ಅನುಭವ ಆಯಿತು ನನಗೆ ನಾಮಲೇಖನ ಬರೀಬೇಕಾದ್ರೆ. ನನ್ನ ಮಕ್ಕಳಲ್ಲಿ ಶ್ರೇಯಾಭಿವೃದ್ಧಿ ಆಗೋದು ಅಂತ ನಾನು ಅಂದ್ಕೊಂಡು ಬರೆಯೋಕ್ಕೆ ಶುರು ಮಾಡಿದೆ. ಅದು ನನ್ನಲ್ಲಿ ಸ್ವಲ್ಪ ಕಾಣಿಸ್ತು ನನ್ನ ಮಕ್ಕಳಲ್ಲಿ. ನನಗೆ ನನ್ನ ಮನಸ್ಸಿಗೆ ಆತಂಕ ಆತಂಕ ಭಯವಿಲ್ಲದೆ ಆರೋಗ್ಯವೂ ಸಹ ಸುಧಾರಿಸ್ತು. ಎಷ್ಟೇ ಅಡೆತಡೆಗಳು ಬಂದರೂ ಸಹ ನಾನು ನಾಮಲೇಖನವನ್ನು ಬರೆಯಲು ಸಂಕಲ್ಪ ಮಾಡಿಕೊಂಡೆ. ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು ಬರೆಯುವಾಗ ನಮ್ಮ ಜನ್ಮ ಸಾರ್ಥಕವಾಯಿತು ಅಂತ ಅನ್ನಿಸ್ತು. ನನಗೆ ನಾಮಲೇಖನವನ್ನು ಬರೆಯುವಾಗ ಬರೆಯಲು ಪ್ರೋತ್ಸಾಹಿದ ನನ್ನ ಅಕ್ಕ ಮತ್ತು ನನ್ನ ಗೆಳತಿ ಪುಸ್ತಕಗಳನ್ನು ನೀಡಿದರು. ಅವರಿಗೆ ನಾನು ಸದಾ ಋಣಿ. ಅವರ ಪ್ರೇರಣೆ ಇಲ್ಲದಿದ್ದರೆ ನಾನು ಪ್ರೇರಣೆ ಇಲ್ಲದಿದ್ದರೆ ನಾನು ನಾಮಲೇಖನವನ್ನು ಬರೆಯುತ್ತಿದ್ದೆನೋ ಇಲ್ವೋ ಗೊತ್ತಿಲ್ಲ. ಅವರಿಗೆ ರಾಯರು ಸದಾ ಒಳ್ಳೆಯದನ್ನು ಮಾಡಲಿ ಎಂದು ಬೇಡಿಕೊಳ್ಳುತ್ತೇನೆ. ನಾನು ಕೆಲವು ಸಮಾಜ ಸೇವೆಗಳನ್ನು ಮಾಡ್ತಾ ಬಂದಿದ್ದೇನೆ. ಅಂದರೆ ಸ್ತ್ರೀ ಶಕ್ತಿ ಮತ್ತು ಸ್ವಸಹಾಯ ಸಂಘಗಳಲ್ಲಿ ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘಗಳಲ್ಲಿ ನಿಸ್ವಾರ್ಥದಿಂದ ಕೆಲಸ ಮಾಡ್ತಾ ಇದ್ದೀನಿ. ಸಂಘದ ಹೆಣ್ಮಕ್ಳಿಗೆ ಪ್ರತಿ ವಿಷಯದಲ್ಲೂ ಪ್ರೋತ್ಸಾಹ ಹಾಗೂ ಧೈರ್ಯ ತುಂಬಿ ಮುನ್ನಡೆಯುವಂತೆ ಕೆಲವು ಸಜೆಷನ್ಗಳು ಅವ್ರಿಗೆ ಕೊಡ್ತೀನಿ. ಈ ಎಲ್ಲ ಕಾರ್ಯಗಳಲ್ಲೂ ಆ ಭಗವಂತನೇ ಕಾರಣ. ನನಗೆ ಧೈರ್ಯ ತುಂಬ್ತಾ ಇದ್ದಾನೆ ಎಲ್ಲರಿಗೂ. ನಮಗೆ ನನಗೆ ಪ್ರತಿಯೊಂದು ವಿಷಯದಲ್ಲೂ ರಾಯರೇ ಕಾರಣ, ಸ್ಫೂರ್ತಿದಾಯಕ ಅಂತ ನನಗೆ ಅನಿಸಿತ್ತು. ನಾಮಲೇಖನ ಬರೆಯೋದು ಪೂರ್ಣಗೊಳ್ಳುವಷ್ಟರಲ್ಲೇ ನಾನು ಎರಡು ಸಲ ಮಂತ್ರಾಲಯಕ್ಕೆ ಹೋಗಿ ಬಂದೆ. ಹೋಗಿ ರಾಯರ ಬೃಂದಾವನವನ್ನು ಮತ್ತು ರಾಯರನ್ನು ದರ್ಶನ ಮಾಡ್ಕೊಂಡು ಬಂದೆ. ಧನ್ಯಳಾಗಿ ದರ್ಶನ ಮಾಡ್ಕೊಂಡು ಬಂದೆ. ಹಾಗೆ ನಾನು ನನ್ನ ಊರಿನಲ್ಲಿ ಒಂದು ಭಜನಾ ಮಂಡಳಿ ಸಂಘವನ್ನು ಮಾಡಬೇಕು ಅಂತ ಆಸೆ ಇದೆ. ರಾಯರ ಒಂದು ಕೃಪೆಯಿಂದ ಆ ಒಂದು ಭಜನಾ ಮಂಡಳಿ ಸಂಘ ಮಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಡ್ತಾರೆ ಅಂತ ನಾನು ನಂಬಿದ್ದೀನಿ.
ಮತ್ತು ರಾಯರ ಪವಾಡಗಳನ್ನು ಮಾತಿನಲ್ಲೇ ಹೇಳಿದ್ರೆ ಅದು ತೀರ್ದು, ಅದನ್ನು ಅನುಭವಿಸಿದಾಗಲೇ ತಿಳಿಯೋದು. ಪ್ರತಿಯೊಬ್ಬರೂ ಸಹ ನಾಮಲೇಖ ಯಜ್ಞದಲ್ಲಿ ಪಾಲ್ಗೊಳ್ರಿ, ತಮ್ಮ ಜನ್ಮವನ್ನು ಪಾವನಗೊಳಿಸ್ಕೊಳ್ರಿ ಅಂತ ನಾನು ತಮ್ಮಲ್ಲಿ ಕೇಳ್ಕೊಳ್ತೀನಿ. ಮತ್ತು ನಾವು ಮಾತಿನಲ್ಲಿ ಹೇಳೋಷ್ಟು ಸುಲಭ ಅಲ್ಲ ರಾಯರ ಪವಾಡಗಳು. ಎಷ್ಟು ಸಾಧ್ಯವೋ ಅಷ್ಟು ನಾವು ರಾಯರನ್ನು ನಂಬಿದರೆ, ಆ ನಂಬಿ ಆ ಕೃಪಾಶೀರ್ವಾದವನ್ನು ನಾವು ಪಡ್ಕೊಂಡ್ರೇ ಅದು ನಮಗೆ ಗೊತ್ತಾಗೋದು. ಆಮೇಲೆ ಎಲ್ಲರೂ ಸಾಧ್ಯವಾದಷ್ಟು ಯಾರ್ಯಾರು ರಾಯರು ಭಕ್ತರು ಅಂತ ನೀವು ನಂಬ್ಕೊಂಡಿದ್ದೀರೋ ಎಲ್ಲರೂ ಆ ಸಾಧ್ಯವಾದಷ್ಟು ನಾಮಲೇಖ ಯಜ್ಞವನ್ನು ಬರೀರಿ, ಆ ರಾಯರ ಕೃಪಾಶೀರ್ವಾದ ತಗೊಳ್ರಿ ಅಂತ ಹೇಳಿ ಹೇಳೋದು ಅಂತ ನಾನು ಹೇಳಿ ಬರೀಲಿ ಅಂತ ನಾನು ಆ ಭಗವಂತನಲ್ಲಿ ರಾಯರಲ್ಲಿ ಬೇಡ್ಕೊಳ್ತೀನಿ.
ಇಲ್ಲಿಯ ತನಕ ತಾವು ಕೇಳಿದಂತೆ ಶ್ರೀಮತಿ ಲತಾ ಸುರೇಶ್ ಇವರು ವಿಶೇಷವಾಗಿ ರಾಯರ ಭಕ್ತರಾಗಿದ್ದಾರೆ. ರಾಯರ ನಾಮಲೇಖನದಿಂದ ಜೀವನದಲ್ಲಿ ದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ. ಇವರಿಗೆ ಗುರುರಾಯರು ಪೂರ್ಣವಾಗಿ ಅನುಗ್ರಹವನ್ನು ಉಂಟು ಮಾಡಲಿ. ಕಾಶಿಯಲ್ಲಿ ನಿರ್ಮಾಣವಾಗುತ್ತಿರುವ ಶ್ರೀ ರಾಘವೇಂದ್ರ ಮಂತ್ರಮಂದಿರದ ವತಿಯಿಂದ ಶ್ರೀಮತಿ ಲತಾ ಸುರೇಶ್ ಅವರಿಗೆ ಪ್ರಶಸ್ತಿಯನ್ನು ಇವತ್ತಿನ ದಿವಸ ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಎಲ್ಲ ರೀತಿಯಲ್ಲೂ ಗುರುರಾಯರು ಪೂರ್ಣವಾಗಿ ಅನುಗ್ರಹವನ್ನು ಉಂಟು ಮಾಡಲಿ, ಆಯುಷ್ಯ ಆರೋಗ್ಯಗಳ ಜೊತೆಯಲ್ಲಿ ಉತ್ತಮ ಸಾಧನೆಯನ್ನು ನಡೆಸಲಿ ಎಂಬುದಾಗಿ ಗುರುರಾಯರಲ್ಲಿ ಹಾಗೂ ಶ್ರೀ ರಾಮಚಂದ್ರ ದೇವರಲ್ಲಿ ಭಕ್ತಿಯಿಂದ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಇವತ್ತಿನ ದಿವಸ ಕಾಶಿಯ ಮಂತ್ರಮಂದಿರಕ್ಕೆ ಮತ್ತೊಬ್ಬರು ಉತ್ತಮ ದಾನಿಗಳು ದಾನವನ್ನು ನೀಡಿದ್ದಾರೆ. ಶ್ರೀ R ಜಯಪ್ರಕಾಶ್ ಇವರು ಬೆಂಗಳೂರು ನಾರ್ತ್ ತಾಲೂಕಿನಲ್ಲಿ ದಾಸನಪುರದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇವರು ಹಂತ ಹಂತವಾಗಿ ರಾಯರ ಮಂತ್ರಮಂದಿರಕ್ಕೋಸ್ಕರ ಹದಿನಾರು ಸಾವಿರ ರೂಗಳನ್ನು ದೇಣಿಗೆಯನ್ನಾಗಿ ನೀಡಿದ್ದಾರೆ. ಇವರು ನೀಡಿದ ಈ ಅಮೂಲ್ಯವಾದ ಧನ ಸಂಪತ್ತನ್ನು ಕಾಶಿಯಲ್ಲಿ ನಿರ್ಮಾಣ ಮಾಡ್ತಾ ಇರುವಂತಹ ಶ್ರೀ ರಾಘವೇಂದ್ರ ಮಂತ್ರ ಮಂದಿರಕ್ಕಾಗಿ ವಿನಿಯೋಗ ಮಾಡ್ತೀವಿ. ಹಾಗೂ ಶ್ರೀ ಜಯಪ್ರಕಾಶ್ ಇವರಿಗೆ ತುಂಬ ವಿಶೇಷವಾದ ಪುಣ್ಯವು ಪ್ರಾಪ್ತವಾಗಲಿ. ಕಾಶಿಯ ಗಂಗಾ ತಟದಲ್ಲಿ ನಿರ್ಮಾಣವಾಗ್ತಾ ಇರುವಂತಹ ಪವಿತ್ರವಾದ ಈ ಕಾರ್ಯಕ್ಕೆ ಇವರ ಈ ಸಂಪತ್ತು ವಿನಿಯೋಗವಾಗಿ ಅಪರಂಪಾರವಾದ ಪುಣ್ಯರಾಶಿಯು ಇವರಿಗೆ ಪ್ರಾಪ್ತವಾಗಲಿ. ಗುರುರಾಯರು ಪೂರ್ಣವಾಗಿ ಇವರಿಗೂ ಇವರ ಕುಟುಂಬಕ್ಕೂ ಅನುಗ್ರಹವನ್ನು ಉಂಟು ಮಾಡಲಿ. ಎಲ್ಲ ರೀತಿಯಲ್ಲಿಯೂ ಕೂಡ ಶ್ರೇಯಸ್ಸಾಗಲಿ, ಅಭಿವೃದ್ಧಿಯಾಗಲಿ ಎಂಬುದಾಗಿಯೂ ಕೂಡ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಯಸ್ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸುಹೃತ್. ಶ್ರೀಕೃಷ್ಣಾರ್ಪಣಮಸ್ತು.